ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು, ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಲಿಂಗಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳೆಯರ ಮೇಲಿನ ದೌರ್ಜನ್ಯ ನಿರ್ಮೂಲನೆ ದಿನಾಚರಣೆ ಹಾಗೂ ಬಾಲ್ಯ ವಿವಾಹ ಮುಕ್ತ ಭಾರತ ಅಭಿಯಾನ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಐದು ಗಂಟೆಗೆ. ಕಾರ್ಯಕ್ರಮದ ಸ್ಥಳ ಹಲ್ಕವಟಗಿ ಗ್ರಾಮದಲ್ಲಿ ತಾಲೂಕು ಲಿಂಗಸೂರು. ಉದ್ಘಾಟಕರು ಸನ್ಮಾನ್ಯ ಶ್ರೀ ಗೌರವಾನ್ವಿತ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು ತ ಕ ಸೆ ಸ ಲಿಂಗಸೂರು. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಉಮೇಶ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಲಿಂಗಸೂರು. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಗೌರವಾನ್ವಿತ ಅಂಬಣ್ಣ ಕೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು. ಸನ್ಮಾನ್ಯ ಶ್ರೀ ಬೋಪನಗೌಡ ವಿ ಪಾಟೀಲ್, ಅಧ್ಯಕ್ಷರು, ತಾಲೂಕು ನ್ಯಾಯವಾದಿಗಳು ಸಂಘ ಲಿಂಗಸೂರು. ಸನ್ಮಾನ್ಯ ಶ್ರೀ ದತ್ತಾತ್ರೇಯ ಕಾರ್ನಾಡ, ಉಪಾಧೀಕ್ಷಕರು, ಲಿಂಗಸೂರು ವಲಯ ಲಿಂಗಸೂರು. ಸನ್ಮಾನ್ಯ ಶ್ರೀ ಹುಂಬಣ್ಣ ರಾಠೋಡ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಲಿಂಗಸೂರು. ಸನ್ಮಾನ್ಯ ಶ್ರೀ ಪುಂಡಲಿಕ ಪಟದಾರ, ಅಬಕಾರಿ ನಿರೀಕ್ಷಕರು ಲಿಂಗಸೂರು. ಸನ್ಮಾನ್ಯ ಶ್ರೀ ಎಂ ಡಿ ಗೋಕುಲ ಹುಸೇನ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಲಿಂಗಸೂರು. ಸನ್ಮಾನ್ಯ ಶ್ರೀಮತಿ ಸಂಗಮ್ಮ ಗಂಡ ಯಮನೂರಪ್ಪ ಗೌಂಡಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹಲ್ಕವಟಗಿ. ಸನ್ಮಾನ್ಯ ಶ್ರೀ ರಾಮಣ್ಣ, ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಹಲ್ಕವಟಗಿ. ಸನ್ಮಾನ್ಯ ಶ್ರೀ ಅನಿಲ್ ಕುಮಾರ್ ಸೋಮಪುರ, ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಹಲವಟಗಿ ಹಾಗೂ ಎಂಕೋಬಾ ಗುಡದನಾಳ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಈಗ ಏನಾಗ್ಬಿಟ್ಟಿದೆ, ಪಾಶ್ಚಿಮಾತ್ಯರನ್ನ ನಾವು ಅನುಸರ ಅನುಕರಣೆ ಮಾಡ್ಬಿಟ್ಟು ನಮ್ಮಲ್ಲೂ ಶೇಕ್ ಹ್ಯಾಂಡ್ ಎಲ್ಲ ಅಪ್ಕೊಂಡ್ಬಿಡೋದು, ಅದು ಯಾವಳರ ಯಾಕಿರ್ಲಿ ಅದು. ಹಾ? ಈಗ ನಾವು ಬೆಂಗಳೂರು ಅಲ್ಲೆಲ್ಲ ನೋಡ್ತೇವೆ, ಈಗ ಎಲ್ಲ ಪಾಶ್ಚಿಮಾತ್ಯರ ಆಗ್ಬಿಟ್ಟಿದ್ದಾರೆ ನಮ್ಮಲ್ಲೂ ಕೂಡ. ಯಾರು ಹುಡುಗಿ ಬಂದ ತಕ್ಷಣ ಅವ್ರು ಹಿಡ್ಕೊಂಡು ಜಕ್ಕೊಂಡು ತಪ್ಕೊಂಡು ವಿಶ್ ಮಾಡೋದು, ಇದು ನಮ್ಮ ಸಂಸ್ಕೃತಿ ಅಲ್ಲ. ಅದಕ್ಕೆ ನಮ್ಮ ಸಂಸ್ಕೃತಿಯನ್ನ ಸ್ವಲ್ಪ ಹೇಳ್ತೇನೆ, ಇನ್ನು ನಗು ಬಾಳದವ, ಆಮೇಲೆ ಹೇಳ್ತೇನೆ. ಹಾ? ಈಗ ಮಹಿಳೆಗೆ ಎಷ್ಟು ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾವು ನೋಡ್ಬೋದಾದಂದ್ರೆ, ಈಗ ನೋಡ್ತೇವೆ, ನೀವು ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗುತ್ತಲ್ಲ, ಇಲ್ಲಿ ಆಗುತ್ತಲ್ಲ, ಇಲ್ಲಿ ಮಹಿಳೆಯರಿಗೆ ರಿಸರ್ವೇಶನ್ ಇರುತ್ತಲ್ಲ ಸೀಟು. ಅವಾಗ ಏನಾಗುತ್ತೆ, ಹೆಂಡತಿ ಎಲೆಕ್ಷನ್ ನಿಲ್ತಾಳೆ. ಅವಾಗ ಏನ್ ಮಾಡ್ತಾರೆ, ಕ್ಯಾನ್ವಾಸ್ ಯಾರು ಮಾಡ್ತಾರೆ? ಗಂಡ. ಹಾ, ಎಲ್ಲದ್ರಾಗೂ ಗಂಡನೇ ಮುಂದಿರ್ತಾನೆ, ಫೋಟೋದಲ್ಲಿ ಮಾತ್ರ ಹೆಂಡತಿ ಇರ್ತಾಳೆ. ಆಮೇಲೆ ಆಯ್ತು, ಗ್ರಾಮ ಪಂಚಾಯತಿ ಎಲೆಕ್ಷನ್ ಗೆದ್ದು ಬಂದ ನಮ್ಮ ಅಮ್ಮನವರು, ಅವ್ರು ಇವತ್ತು ಸುಮ್ನೆ ಬಾಯಿ ಮುಚ್ಕೊಂಡು ಸೀಟ್ ಮೇಲೆ ಕೂಡಕ್ ಅಷ್ಟೇ. ಅವ್ರ ಅಧಿಕಾರ ಚಲಾಯಿಸೋರು ಯಾರು? ಅವ್ರ ಗಂಡನ, ಅವ್ರ ಮಗನ.
ಅಲ್ವಾ? ಇದು ಹಾರ್ಡ್ ರಿಯಾಲಿಟಿ ಇದು. ನಾನು ನೋಡಿಕೊಂಡೆ ಇದು. ನಾ ಸುರ್ಪುರದಲ್ಲಿ ಇದ್ದಾಗ, ಹದಿನಾರು ವರ್ಷದ ಕೆಳಗೆ ನಾ ಸುರ್ಪುರದಲ್ಲಿ ಇದ್ದೆ. ಅವಾಗ್ಲೂ ಹೇಳ್ತಾ ಇದ್ದೆ, ನಾನು ಎಲ್ಲ ಹಳ್ಳಿಗೆ ಹೋಗ್ತಾ ಇದ್ದೆ, ಪಂಚಾಯತಿ ಮೆಂಬರ್, ಎಲೆಕ್ಟೆಡ್ ಮೆಂಬರ್ ಲೇಡೀಸ್ ಅನ್ನ ಮಾತಾಡ್ಸ್ತಾ ಇದ್ದೆ. ಅವ್ರು ಮಾತಾಡ್ಸಕ್ ಸಹ ಮಾತ್ ಹೆದರೋರು. ಅವ್ರು ಏನಾರು ಮಾತಾಡ್ಸಿದ ತಕ್ಷಣ ತಮ್ಮ ಗಂಡನ್ ಹಿಂತಿರುಗಿ ನೋಡೋರು. ಅದ ಅಂದ್ರೆ ಅವರು ಅಧಿಕ ಅದು ಒಂದು ಸೀಟ್ ರಿಸರ್ವೇಶನ್ ಇದೆ ಅಂತ ಅವರನ್ನ ಆರ್ಸಿ ಕೂಡ್ಸಿದೀರ. ಆದ್ರೆ ಅವರ ಅಧಿಕಾರವನ್ನು ಚಲಾಯಿಸೋರು ಏನಂದ್ರೆ, ಏ ಅವಳಿಗೇನ್ ತಿಳಿಯುತ್ತೆ, ಏ ನಿನ್ಗೇನ್ ಗೊತ್ತಾಗುತ್ತೆ, ಸುಮ್ನಿರ. ಆಮೇಲೆ ನೀನ್ ಏನಾರು ಹೋಗಿ ಮಾತಾಡ್ಬೇಕಂದ್ರೆ ನಾ ಬರ್ದ್ ಕೊಟ್ಟಿದ್ ಮಾತಾಡು, ನಾನು ಹೇಳಿದ್ದಷ್ಟೇ ಮಾತಾಡು, ನಿನ್ನ ಬುದ್ಧಿ ಉಪಯೋಗ್ಸಕ್ ಹೋಗ್ಬೇಡ, ನಿನ್ಗೇನ್ ಬುದ್ಧಿ ಇಲ್ಲ, ನಿನ್ಗೇನ್ ಗೊತ್ತಾಗೋದಿಲ್ಲ. ಈ ತರ ಭಾವನೆಗಳು ಇವತ್ತು ಸಹ ನಮ್ಮ ಜನರಲ್ಲಿ ಹೋಗಿಲ್ಲ. ಅದಕ್ಕೆ ಇವತ್ತು ಅಮ್ಮನವ್ರು ಮಾತಾಡ್ಬೇಕಿಬ್ರು ಅಂತ ನಾನು ಕೇಳ್ಕೊತೀನಿ.